ಹುಳಿ ಇಲ್ಲಲ್ಲ, ಸ್ವೀಟ್ ಐತಿ ನೋಡಿ, ನಿಂಗಾಗೆ ಕಾದಿತ್ತದು.
ಹ್ಞೂ ಮತ್ತೆ ಕೊಟ್ಟಲ್ಲ.
ಎಲ್ಲ ತೆಗೆದು ಬಿಟ್ಟೆ ಮಗ ಕಟ್ಟಿದ್ನಾ.
ನಾನು ಇಡಬೇಕು, ಮಲ್ಕೋಬೇಕು, ಮತ್ತೆ ಕಟ್ಕೋಬೇಕು, ನೀನೇ ಕಟ್ಬೇಕೆಲ್ಲ.
ಸ್ವೀಟ್ ಇಟ್ಕೊಂಡಿಲ್ಲಮ್ಮ.
ಸಾಕು ಸಾಕು.
ಬೇಡ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಸಂಜೆ ವ್ಲಾಗ್ ಇದು. ಇವತ್ತು ರಕ್ಷಾಬಂಧನ್ ಇತ್ತು. ಬಂದ ತಕ್ಷಣ ನಮಗೆ ರಾಖಿ ಕಟ್ಸೋಕೆ ಆಗಿರಲಿಲ್ಲ. ಶ್ರೇಯುದು ಕಟ್ಟಿಂಗ್ ಇತ್ತು, ಆಮೇಲೆ ಅವನದು ಏನೇನೋ ಕೆಲಸಗಳಿತ್ತು, ಅವನು ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋದಕ್ಕೆ ಅಂತೆಲ್ಲ ಹೋಗಿದ್ದ. ಮತ್ತು ನಮ್ಮ ಮನೆಯವರು ಕೂಡ ಪೇಟೆಗೆ ಹೋಗಿದ್ದರು. ಹಾಗಾಗಿ ಅವರೆಲ್ಲ ಬಂದ ಮೇಲೆ ರಾಖಿ ಕಟ್ಸೋಣ ಅಂತ ಚಿನ್ನಿಗೆ ಸಂಜೆ ಕಟ್ಟೋಣ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ಲು. ಹಾಗೆ ಅವಳು ಕೂಡ ಸ್ನಾನ ಗೀನ ಏನೂ ಮಾಡಿರಲಿಲ್ಲ ನಾವು ಬರೋ ತನಕನೂ. ಅವಳು ಕೂಡ ಈಗ ಸ್ನಾನಕ್ಕೆ ಹೋಗಿದ್ದಾಳೆ. ಹಾಗೆಯೇ ಅವಳು ನಾಳೆ ಹೊರಡ್ತಾಳೆ, ಶ್ರೇಯನು ನಾಳೆ ಹೊರಡ್ತಾನೆ. ಆದರೆ ಇದನ್ನು ಶ್ರೇಯನ್ ಬಿಟ್ಟು ಬರೋದನ್ನು ಬೇರೆ ವ್ಲಾಗ್ ಮಾಡ್ತೀನಿ, ಹಾಗೆ ಇದನ್ನು ಬೇರೆ ವ್ಲಾಗ್ ಮಾಡ್ತೀನಿ. ಯಾಕಂದರೆ ಇದೆಲ್ಲ ಒಂದು ಮೆಮೊರಿಯಾಗಿ ಉಳಿಯುತ್ತೆ ಅನ್ನೋದ್ರಿಂದ ನಾನು ಎಲ್ಲ ವೀಡಿಯೋನೂ ಮಾಡ್ಕೊಂಡಿದ್ದೆ. ಅದು ಹತ್ತತ್ರ ಫಿಫ್ಟಿ ಮಿನಿಟ್ಸ್ ವೀಡಿಯೋ ಆಗಿಬಿಟ್ಟಿತ್ತು. ಹಾಗಾಗಿ ಇದರಲ್ಲಿ ಎಲ್ಲದನ್ನು ಎಡಿಟ್ ಮಾಡಿ ಹಾಕೋಕ್ಕೆ ಆಗಲ್ಲ. ಎಷ್ಟಿರುತ್ತೋ ಅದೆಲ್ಲದನ್ನು ವೀಡಿಯೋನ ಹಾಕೋಣ ಅಂತ ಹೇಳ್ಬಿಟ್ಟು ಎರಡು ವ್ಲಾಗ್ನ ಮಾಡ್ತೀನಿ. ಚಿನ್ನಿ ಹೋಗೋ ತನಕ ವೀಡಿಯೋನ ಮಾಡ್ತೀನಿ. ನಾಳೆ ಶ್ರೇಯುನ ಬಿಟ್ಟು ಬರೋದ್ರ ವೀಡಿಯೋನ ಇದರಲ್ಲಿ ನೆಕ್ಸ್ಟು ವ್ಲಾಗಲ್ಲಿ ಹಾಕ್ತೀನಿ. ಹಾಗೆ ಚಿನ್ನಿ ಬೆಳಗ್ಗೆ ಬೇಗ ಹೊರಡೋದ್ರಿಂದ ಅವಳಿಗೆ ಪಲಾವ್ಗೆ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅವಳಿಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಡು ಅಂತ ಹೇಳಿದೆ. ನಾನು ಮಸಾಲ ಎಲ್ಲ ರುಬ್ಬಿ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಈ ಮಸಾಲ ಹಾಕಿ ಜಟ್ ತರಕಾರಿನೂ ಹೆಚ್ಚಿರ್ತಾಳಲ್ವ, ಚಟ್ಪಟ್ ಅಂತ ಪಲಾವ್ನ ಮಾಡ್ಬೋದು. ಶ್ರೇಯು ನೋಡಿ ರಾಖಿ ಕಟ್ಸ್ಕೊಳ್ಳೋದಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಅವ್ರ ಅಕ್ಕ ಇನ್ನೂ ರೆಡಿಯಾಗಿಲ್ಲ. ಒಂದೇ ಒಂದು ಈರುಳ್ಳಿ ಹೆಚ್ಚಿಕೊಡು.
ಸ್ಮೆಲ್ ಭಾರಿ ಐತಿ.
ನೋಡಿರಲಿಲ್ಲ ನೀನು?
ಸ್ಮೆಲ್ ಭಾರಿ ಐತಿ.
ಹಾಂ, ಬಾಗಿಲು ತೆಗ್ದಿಡು,
ನೋಡಿಲ್ಲ, ಸ್ಮೆಲ್ ಚೆನ್ನಾಗೈತಿ.
ತಗಬಾ.
ನೋಡು ಸಾಕ ಅಂತ ತುಂಬ ಬೇಡಲ್ಲ?
ತುಂಬ ಹಾಕ್ಬೇಡ, ಚೆನ್ನಾಗಲ್ಲ.
ಅದೇ ತಗ.
ಹಾಂ ಕೊಡ.
ಹಾಂ,
ಒಂದು ಚೇರ್ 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 ತಗೊಡೋದು.
ಚೇರಿಲ್ಲ, ಚೇರಿಲ್ಲ ಬಾ. ಹುಳಿ ಇಲ್ಲಲ್ಲ, ಸ್ವೀಟ್ ಐತಿ ನೋಡಿ. ನಿಂಗಾಗೆ ಕಾದಿತ್ತದು ಅನಾನಸ್ ಹಣ್ಣು.
ಅಲ್ವಾ?
ಅದೇ ಚೆನ್ನಾಯ್ತಾ? ಅಂದ್ರೆ ಅವತ್ತು ಆಗುಂಬೆಲಿ ತಗೊಂಡಷ್ಟು ಚೆನ್ನಾಗಿರಲಿಲ್ಲ.
ಹ್ಞೂ ಮಗ ನಿಮ್ಮದು ಎರಡು ಪೀಸ್ ತಂದಿದ್ವಿ ನಾವು ತಿಂದ್ವಿ.
ನೀ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಮಗ, ನಿಂಗೆ ಅಂತ ತಗೊಂಡಿದ್ವಿ ನಾವು, ಮರೆತು ಹಾಗೆ ತಗೋಬಿಟ್ವಿ. ಚೆನ್ನಾಯ್ತಲ್ಲ?
ಇದನ್ನು ರಾಣಿ ಹಣ್ಣು ಅಂತ ಅವನು.
ಹಾಂ, ಇದು ರಾಣಿ ಹಣ್ಣೆ, ಆದರೆ ಇದು ಅಷ್ಟು ಟೇಸ್ಟ್ ಇಲ್ಲ.
ಹತ್ತು ರೂಪಾಯಿ
ಸಣ್ಣ ಹಣ್ಣಿಗೆ ರಾಣಿ ಹಣ್ಣು ಅಂತಾರೆ ಇರ್ಬೇಕು. ಹ್ಞೂ, ಶೈನ್ ಕಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಗಿದೆ, ಹೀರೋ ಆಗಿದ್ದಾನೆ. ಮನೆಗೆ ಬಂದಮೇಲೆ ಮುಖ ಗ್ಲೋ ಬಂದಿದೆ ಮಗ.
ಇಲ್ಲ.
ಹಾಂ, ಕಳೆ ಬಂದಿದೆ, ಕೊಳೆ ಎಲ್ಲ ಹೋಗಿ ಕಳೆ ಬಂದಿದೆ. ಹಣ್ಣು ತಿಂದು ಚಿನ್ನಿ ಅವರು ಹೋಗಿ ಪಾನಿಪುರಿ ಗೋಬಿ ಎಲ್ಲ ತಿನ್ಕೊಂಡು ಬಂದರು. ಶ್ರೇಯು ದೋಸೆ ಆಲೂಗಡ್ಡೆ ಪಲ್ಯ ಬೇಕು ಅಂತ ಹೇಳಿದ್ದ, ಹಾಗಾಗಿ ಎರಡು ಆಲೂಗಡ್ಡೆನ ಬೇಯೋದಕ್ಕೆ ಹಾಕಿದ್ದೆ. ಚಿನ್ನಿ ನಂಗೆ ತಿಂಡಿ ಏನು ಬೇಡ ಅಂತ ಹೇಳಿದ್ಲು. ಅವನು ದೋಸೆ ತಿಂತೀನಿ ಅಂದಿದ್ದಕ್ಕೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಆಲೂಗಡ್ಡೆ ಪಲ್ಯನೂ ಕೂಡ ಮಾಡ್ತಾಯಿದ್ದೀನಿ.
ಅಂದ್ರಲ್ಲ ಇತ್ತಪ್ಪ.
ಹ್ಞೂ, ಮತ್ತೆ ಕೊಟ್ಟಲ್ಲ.
ಅವಾಗ ಆ ಕಡೆ.
ಒಂದು ನಿಮಿಷ ಇರೋ ಮಗನೇ,
ಇಲ್ಲ ಬೇಡ.
ಮಾಡ್ತೀನಿ. ಹ್ಞೂ,
ತುಂಬ ವರ್ಷ ಆದಮೇಲೆ ರಾಖಿ ಕಟ್ತಾ ಇದ್ದಾಳೆ.
ಆಹಾ, ಸೂಪರ್.
ನನಗೆ ನೆನಪಿಲ್ಲ, ಈಗ ಒಂದು ಎರಡು ವರ್ಷದ ಹಿಂದೆ ಕಟ್ಟಿದ್ದು ಅನಿಸುತ್ತೆ. ಆಮೇಲೆ ಅವಳು ಹಾಸ್ಟೆಲಲ್ಲಿ ಇರ್ತಿದ್ಲು, ಈಗ ಇವನು ಹಾಸ್ಟೆಲಲ್ಲಿ ಇದ್ದಾನೆ. ಹಾಗಾಗಿ ಈ ಸಲ ಈ ಟೈಮ್ನ ಮಿಸ್ ಮಾಡೋದು ಬೇಡ ಅಂತ ಹೇಳಿ ನಮ್ಮನೆಯವರು ಚಿನ್ನಿಗೆ ಬಾ ಅಂತ ಹೇಳಿದ್ರು.
ಸಾಕು, ಅರಿಶಿನ ಎಲ್ಲ ಹಚ್ಚಾಕ ಅವ್ನು ಹುಡುಗಿ ಅಲ್ಲ ಅವನು. ಚೂರು ಹಚ್ಚು, ಚೂರು ಹಚ್ಚು.
ಹಾಗಾಗಿ ಅವಳು ಕೂಡ ರಾಖಿ ಕಟ್ಟೋಕ್ಕಾಗಿಯೇ ಅಲ್ಲಿಂದ ಬಂದಿದ್ದಾಳೆ.
ಹಾಂ, ಆಫ್ಟರ್ ಎ ಲಾಂಗ್ ಟೈಮಾ. ಎಷ್ಟು ವರ್ಷ ಆಯ್ತು ಮಗ?
ನಾನು
ಹಾಂ, ಎಷ್ಟು ವರ್ಷ ಆಯಿತು?
ಹಾಂ, Three years.
Three years
ಹಾಂ, ಟೂ ಟೂ.
ನೋಡು ಎಷ್ಟು.
ಎಲ್ಲ ತೆಗೆದುಬಿಟ್ಟೆ ಮಗ ಕಟ್ಟಿದ್ನಾ?
ಹ್ಞೂ, ನಾನೇ ತೋರಿಸ್ತೀನಿ.
ಅಲ್ಲಿ ಇಳಿಬೇಕು, ಮುಗಿಸ್ಕೋಬೇಕು, ಮತ್ತೆ ಕಟ್ಕೋಬೇಕು, ಮತ್ತೆ ನೀನೇ ಕಟ್ಟಬೇಕೆಲ್ಲ.
ಸ್ವೀಟ್ ಇಟ್ಕೊಂಡಿಲ್ಲಮ್ಮ.
ಸ್ವೀಟ್ ಇಲ್ಲ.
Sweet, special sweet Shreyu.
ಕೊಡು. ಹ್ಞೂ, ಕೈ ಮುಗಿ.
ಹ್ಞೂ, ಸಾಕು. ಕಣ್ಣು ದೊಡ್ಡ ಐತಿ, ಬೇರೆ ಇಲ್ಲ ಗೊತ್ತು ನಂಗೆ.
ಇಲ್ಲ ನೋಡ, ಇಲ್ಲೇ ಒಂದು ಫೋಟೋ ತಕ್ಕಂತೆ ನೋಡ ಚಿನ್ನಿ. ಇಲ್ಲ ನೋಡೆ,
ಚೆನ್ನಾಗಿಲ್ಲ.
ದೊಡ್ಡ
ನೀ ಯಾಕೆ ಅವ್ನು ನೋಡ್ತಿದೀಯಾ? ಸ್ವೀಟ್ ನೀನು ತಿಂತಿದೀಯಲ್ಲ. ಓಹೋ ಹೋ ಹೋ.
ನಮಸ್ಕಾರ ಮಾಡು. ಏಯ್ ಮಾಡು, ನಮಸ್ಕಾರ ಮಾಡು.
ಹಾಂ ಹಾಂ
ಬೇಡ.
ಮಾಡ ನಮಸ್ಕಾರ ಮಾಡ ಅಕ್ಕ ಅಲ್ಲ.
ಏ ಮಾಡ ಆರ್ತು
ಪಕ್ಕ ಮಾಡೋದ್ರಿಂದ
ಹ್ಞೂ
ಒಂದು ನೈಂಟಿ ಫೈವ್ ಮೇಲೆ ತೆಗಿ ಮಗನೇ,
ತೆಗಿತ ಒಳ್ಳೆ ತೆಗಿ ಮಗನೇ.
ಮರ್ಯಾದೆ ಉಳಿಸೋ ಮಗನೇ.
ಅಕ್ಷತನೇ ಹಾಕಿಲ್ಲಲ್ಲ
ಬೇಡ.
ಮಗ.
ಅಕ್ಷತೆ ಹಾಕ್ ಅಕ್ಷತೆ ಹಾಕಕ್ಕೆ ಲೇಟ್ ಐತಡಿ
ಅಕ್ಷತೆ ಹಾಕ್ಸ್ಕೊ.
ಬಾ.
ಅಷ್ಟು ಲೇಟ್ ಐತಿ, ಇನ್ನು ಬ್ಯಾಡ ಸಾಕು.
ಓ ಮಗನೇ.
ಹ್ಞೂ, ವಾಪಸ್ ಹಾಕು.
ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಯಾರ ಯಾರ?
ಪೈಸದೆ ಪೈಸದೆ
ನಾನೇ. ಹಾಂ
ಏನಂತೆ ಏನಂತೆ?
ಪೈಸದೆ
ಪೈಸಾ they.
ಬಾ ಬಾ.
ನಾನೇನು ದುಡಿತಾ ಇದ್ದೀನ ನಾನು ಮಗ?
ಬರ ಫೋಟೋ ತೆಗ್ಸ್ಕೊಳೋದು ಒಂದೆರಡು.
ಇನ್ನೆಲ್ಲ ಗೂಗಲ್ ಪೇ ಅಷ್ಟೇ ಮಾಡು.
ಹಿಂಗೆ ಮಾಡು.
ಹಾಂ, ಹಂಗೆ ಮಾಡಿ. ಇಲ್ಲಿ ಕುತ್ಕೊಂತೀರಾ?
ರಕ್ಷಾಬಂಧನ ಶುರುವಾಗಿದ್ದು ಮಹಾಭಾರತದ ಕಾಲದಿಂದ ಅಂತೆ. ಕೃಷ್ಣ ಮತ್ತು ದ್ರೌಪದಿಗೆ ಒಂದು ಒಳ್ಳೆ ಬಾಂಡಿಂಗ್ ಇತ್ತಂತೆ. ಆವಾಗ ದ್ರೌಪದಿ ಕೃಷ್ಣನಿಗೆ ಕಟ್ಟಿದ್ರಂತೆ ರಾಖಿನ. ಇದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಜನರಿಗೆ, ನನ್ನಂಥವರಿಗೆ ಆ ಭಾಗ್ಯ ಇಲ್ಲ ಅದು ರಕ್ಷಾಬಂಧನ್ದು. ನಂಗೆ ಅಣ್ಣ ತಮ್ಮ ಯಾರೂ ಇಲ್ವಲ್ಲ, ಅಂದರೆ ಸ್ವಂತ ಅಂತ ಇಲ್ಲ, ಚಿಕ್ಕಪ್ಪನ ಮಕ್ಕಳು ಇದ್ದಾರೆ, ಆದರೂ ನಮ್ಮ ಸ್ವಂತ ಅಂತ ಇದ್ದರೆ ಅದೊಂಥರ ಚೆನ್ನಾಗಿರುತ್ತೆ. ಚಿನ್ನಿಗೆ ನಾನು ಅದೇ ಅಂತ ಇದ್ದೆ, ನೀನು ಅದೃಷ್ಟ ಮಾಡಿದ್ದೀಯಾ ಅಂತ ಇದ್ದೆ, ಅವಳು ಅದೇ ಅಂದ್ಲು. ಅದು ಮುಂಚೆ ಸಣ್ಣಕ್ಕಿರ್ಬೇಕಿದ್ರೆ ಅವರಿಗೆ ಇದು ಗೊತ್ತಿರಲ್ಲ. ಶ್ರೇಯು ಒಂದು ಸಲ ನಾವು ಈ ಮನೆಗೆ ಬಂದಾಗ ನಾನು ಒಂದು ಸಲ ದೇವ್ರ ಕೋಣೆ ಎದುರುಗಡೆ ಅವನಿಗೆ ಹೊಡೆದುಬಿಟ್ಟು ಕೂರಿಸಿ ಇದನ್ನು ಕಟ್ಸಿದ್ದೆ ನಾನು ರಾಖಿನ. ನಂಗೆ ಅದಿನ್ನೂ ನೆನಪಿದೆ, ಆ ಫೋಟೋ ಕೂಡ ಇದೆ, ಆದರೆ ನಮ್ಮ ಮನೆಯವ್ರ ಮೊಬೈಲಲ್ಲಿದೆ, ಅದು ನನ್ನ ಹತ್ರ ಇಲ್ಲ. ಇಲ್ಲ ಅಂದರೆ ಅದನ್ನು ಕೂಡ ನಾನು ಶೇರ್ ಮಾಡ್ತಾಯಿದ್ದೆ. ಅಳ್ತಾ ಕುತ್ಕೊಂಡಿದ್ದ ಅವನು, ಸಣ್ಣವನಿದ್ದ ಅವನು, ಒಂದೂವರೆ ಎರಡು ವರ್ಷ ಇದ್ದ ಅಷ್ಟೇ. ನಂಗೆ ಕಟ್ಸ್ಕೊಳ್ಳೋದಿಲ್ಲ ಅಂತ, ಕಟ್ಸ್ಕೋಬೇಕು ಕಟ್ಸ್ಕೋಬಾರ್ದು ಅನ್ನೋ ಏಜು ಅಲ್ಲ ಆಗಿತ್ತು ಅವನಿಗೆ, ಹಾಗಾಗಿತ್ತು. ಇವಾಗ ಖುಷಿ ಖುಷಿಯಿಂದ ಇಬ್ಬರು ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ರು, ಖುಷಿ ಆಯಿತು. ಈ ಟೈಮಲ್ಲಿ ಅನಿಸುತ್ತೆ ಅಣ್ಣ ತಮ್ಮ ಹಾಗೆ ಏನಾದರೂ ಇರಬೇಕು ಅಂತ ಅನಿಸುತ್ತೆ. ನಾನು ಚಿನ್ನಿಗೆ ಅದೇ ಅಂತ ಇದ್ದೆ, ನೋಡಿ ನೀನು ಎಷ್ಟು ಪುಣ್ಯ ಮಾಡಿದೀಯಾ ಅಂತ ಹೇಳ್ತಾ ಇದ್ದೆ. ಆ ಪುಣ್ಯ ನನಗಿಲ್ಲ ನೋಡು ಅಂತ ಹೇಳಿದೆ ಅವಳಿಗೆ, ಸುಮ್ಮನೆ ತಮಾಷೆ ಮಾಡಿದೆ. ನಾನು ಏನು ನಮ್ಮ ಚಿಕ್ಕಪ್ಪನ ಮಕ್ಕಳಿಗೆ ಅವರಿಗೇನು ಯಾವತ್ತೂ ನಾವೇನು ಕಟ್ಟಿ ಅದು ಇರಲಿಲ್ಲ, ಆದರೆ ಚಿನ್ನಿಗೆ ಮಾತ್ರ ನಾವು ಅಭ್ಯಾಸ ಮಾಡಿಸಿದ್ದೀವಿ. ಹಾಗಾಗಿ ಅವಳು ಇದ್ದಾಗ ಕಟ್ತಾಳೆ. ಅದೇ ಈಗ ಒಂದು ಮೂರು ವರ್ಷ ಆಗಿತ್ತು ಅನಿಸುತ್ತೆ ರಾಖಿ ಕಟ್ಟದೇನೆ, ನನಗೆ ನೆನಪಿಲ್ಲ ಯಾವಾಗ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದೇ ನಮಗೆ ನೆನಪಿಲ್ಲ. ಹಾಗೆ ರಾತ್ರಿ ದೋಸೆ ಎಲ್ಲ ತಿಂದ್ಬಿಟ್ಟು ಮಲಗಿದ್ವಿ. ಹಾಗೆ ಚಿನ್ನಿ ಇವತ್ತು ಹೊರಡ್ತಾಳೆ ಈಗ. ಚಿನ್ನಿನ ಕಳಿಸ್ಬಿಟ್ಟು ಆನಂತರ ನಾವು ಶ್ರೇಯನ್ ಬಿಡೋದಕ್ಕೆ ಹೋಗ್ತಾ ಇದ್ದೀವಿ. ಚಿನ್ನಿಗೆ ನಾನು ಇಲ್ಲೇ ತಿನ್ನೋದಕ್ಕೆ ಅಂತ ಇಡ್ಲಿನ ಮಾಡಿದೆ. ಅವಳು ಇಡ್ಲಿ ಬೇಡ, ಬರೀ ಪಲಾವ್ ಮಾತ್ರ ಮಾಡು ಅಂತ ಹೇಳಿದ್ಲು. ನಿನ್ನೆ ದೋಸೆಗೆ ಮಾಡಿರೋ ಚಟ್ನಿ ಉಳಿದಿತ್ತು, ಹಾಗಾಗಿ ಅವಳಿಗೆ ಇದಕ್ಕೆ ಟ್ರೈನಿಗೇನು ಹಾಕಕ್ಕೆ ಬರುತ್ತೋ ಇಲ್ವೋ ಅಂತ ಹೇಳಿ ಮನೇಲೇ ತಿನ್ನು ಅಂತೇಳಿ ನಾಲ್ಕು ಇಡ್ಲಿನ
ಮಾಡಿದೆ, ಬರೀ ಈರುಳ್ಳಿ ಹಾಕಿ ಮಾಡಿದೆ. ಆಮೇಲೆ ಏನಾಯಿತು ಅಂತ ನೀವು ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮಗೆ. ಹಾಗೆ ಪಲಾವ್ನು ಕೂಡ ಮಾಡ್ತಾಯಿದ್ದೀನಿ. ನಾನು ಹೋದ ಸಲ ಚಿನ್ನಿ ಹೊರಟಾಗ ನಮ್ಮ ಮನೆಯವರು ಲಂಚ್ ಪ್ಯಾಕ್ ಮಾಡ್ತಾಯಿದ್ರಲ್ವ, ಆವಾಗ ನನಗೊಬ್ಬರು ಕಮೆಂಟ್ ಹಾಕಿದ್ರು, ಚಿನ್ನಿ ಎಷ್ಟು ಅದೃಷ್ಟ ಮಾಡಿದ್ದಾಳೆ, ಎಷ್ಟೊಳ್ಳೆ ಅಪ್ಪ ಇದ್ದಾರೆ, ಲಂಚ್ ಪ್ಯಾಕ್ ಮಾಡ್ತಾರೆ. ಮತ್ತು ತುಂಬ ಜನ ಅವರು ಹಾಸ್ಟೆಲಿಗೆ ಹೋಗೋ ಡೇಸ್ನ ಕೂಡ ನೆನಪು ಮಾಡಿಕೊಂಡ್ರು. ತುಂಬ ಜನ ಕನೆಕ್ಟ್ ಆಗ್ತಾರೆ. ತುಂಬ ಕೆಲವೊಬ್ಬರು ಇದ್ದಾರೆ ನೆಗೆಟಿವ್ನೇ ಹುಡುಕಿ ನೆಗೆಟಿವ್ ಕಮೆಂಟ್ ಹಾಕೋದಕ್ಕೆ ಅಂತ ಬರ್ತಾರೆ. ನಿಜ ಹೇಳ್ತೀನಿ, ನಂಗೊಂಥರ ಭಯ ಆಗುತ್ತೆ, ಏನು ಹೇಳಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಥರ ಜನನೂ ಇರ್ತಾರೆ. ಹಾಗೆ ಇದು ಏನಕ್ಕೆ ನನಗೆ ಮರ್ತೋಯ್ತಾ, ಹಾಂ, ಶ್ರೇಯು ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ಮಾಡು ಅಂತ ಹೇಳಿದ್ನಲ್ವ, ಅದಕ್ಕೆ ನಮ್ಮ ಮನೆಯವರು ಈರುಳ್ಳಿನ ತೆಗೆದಿಟ್ಕೊಂಡಿದ್ದೆ, ಅವರೇ ಹೆಚ್ಚಿ ಕೊಡ್ತಾ ಇದ್ದಾರೆ. ಬೆಳಗ್ಗೆ ತುಂಬ ಗಡಿಬಿಡಿ ಆಗುತ್ತಲ್ವ, ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡಿದರೆ ನಮಗೂ ಕೂಡ ಈಸಿ ಆಗುತ್ತೆ. ಹಾಗೆ ನಿನ್ನೆ ಶೇಂಗಾ ತಂದಿದ್ದರು, ಅದನ್ನು ಕೂಡ ನಾನು ಬೇಯಿಸಿ ಇಟ್ಟಿದ್ದೆ. ಪಲಾವ್ಗೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಆನಂತರ ಎಲ್ಲ ತರಕಾರಿಗಳನ್ನೂ ಹಾಕಿ ಮಸಾಲಾನೂ ಹಾಕಿ ಫ್ರೈ ಮಾಡಿದೆ. ಪಲಾವ್ ಎಲೆ ಹಾಕಿದ್ದೀನಿ, ಅದೇ ಗಮ್ ಅನ್ನೋದು. ಅವಳು ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದ್ಲಂತ ನಾನು ಒಂದು ಲೋಟ ಹಾಕೊಳ್ಳು, ಒಂದು ಕಾಲು ಲೋಟ ಹಾಕಿದೆ, ಆದರೆ ಪಲಾವ್ ಉಳಿದ್ಬಿಟ್ಟಿತ್ತು. ಅವಳು ರಾತ್ರಿಯೂ ಸೇರಿಸಿ ಒಯ್ತಾಳೆ. ಹಾಗಾಗಿ ಹಾಗೆ ಎಣ್ಗಾಯಿ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಹತ್ತು ಗಂಟೆಗೆ ಮನೆ ಬಿಡೋಣ ಅಂತ ನಮ್ಮದೊಂದು ಟಾರ್ಗೆಟ್ ಇದೆ, ಇವತ್ತು ಆಗುತ್ತೋ ಇಲ್ವೋ ಅಂತ. ವಿಡಿಯೋನ ಕೊನೆ ತನಕ ನೋಡಿ, ನಾವು ಎಷ್ಟು ಗಂಟೆಗೆ ಬಿಟ್ವಿ ಏನು ಎತ್ತ ಅನ್ನೋದನ್ನು. ಈರುಳ್ಳಿ ಮತ್ತು ಟೊಮೆಟೊನ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಅದು ತುಂಬಿ ಮಾಡೋಂಥ ಎಣ್ಗಾಯಿ ಪಲ್ಯ ನನಗೆ ಅದು ಅಷ್ಟು ಇಷ್ಟ ಆಗಲ್ಲ, ನಮ್ಮ ಶ್ರೇಯುಗೆ ಇಷ್ಟ ಅಂತ ನಾನು ಅವ್ನ ಶ್ರೇಯು ಬಂದಾಗ ಮಾತ್ರ ಅದನ್ನು ಮಾಡ್ತೀನಿ. ಆದರೆ ನಾನೀಗ ತುಂಬಿ ಗಿಂಬಿ ಎಲ್ಲ ಮಾಡೋದಿಲ್ಲ, ಜಟ್ಪಟ್ ಅಂತ ಮಾಡೋ ಥರ ಮಾಡ್ತೀನಿ. ಆ ತರಿ ತರಿ ರುಬ್ಬಿರೋ ಮಸಾಲ ಇರುತ್ತಲ್ವ, ಅದನ್ನು ಒಗ್ಗರಣೆಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಆನಂತರ ಗುರೆಳ್ಳು ಪುಡಿ, ಸಾಂಬಾರು ಪುಡಿ, ಉಪ್ಪು, ಹುಳಿ, ಬೆಲ್ಲ ಎಲ್ಲ ಇದಕ್ಕೆ ಹಾಕಿಬಿಟ್ಟು ಬದನೆಕಾಯಿ ಒಳಗೆ ತುಂಬಿ ಮತ್ತೊಂದು ಸಲ ಒಗ್ಗರಣೆ ಹಾಕಿ ಅದನ್ನು ಬೇಯಿಸಬೇಕು. ನಾನು ಒಂದು ಈಸಿ ಮೆಥಡ್ ಕಂಡು ಹಿಡ್ಕೊಬಿಟ್ಟಿದ್ದೀನಿ. ಈಗ ಅದಕ್ಕೇ ಅದೆಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಬದನೆಕಾಯಿನ ಅದಕ್ಕೆ ಹಾಕಿ ನಾನು ಹಾಗೆ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಬಿಡ್ತೀನಿ. ಹಾಗೆ ರೊಟ್ಟಿ ಹಿಟ್ಟು ನಾನು ರೆಡಿ ಮಾಡಿಟ್ಟಿದ್ದೆ ಅಲ್ಲ, ಮತ್ತು ಚಿನ್ನಿ ಒಂಚೂರು ನಾದಿ ಕೊಡ್ತೀನಿ ಅಂತ ಹೇಳಿದ್ಲು. ಅದು ತುಂಬ ಬಿಸಿ ಇತ್ತು, ಬಿಸಿ ಬಿಸಿ ಇದನ್ನೇ ಅವಳು ನಾದಿ ಕೊಡ್ತಾಯಿದ್ಲು. ರೊಟ್ಟಿ ಹಿಟ್ಟು ನಾದಿದ ತಕ್ಷಣ ಅವಳಿಗೂ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತು. ಅಯ್ಯೋ ರೊಟ್ಟಿನಾ ಅಂತ ಅಂದ್ಲು. ಮತ್ತು ನನಗೆ ರೊಟ್ಟಿ ಅಂದ ತಕ್ಷಣ ಹಾಗೆ ಕಳ್ಸೋಕ್ಕೂ ನನಗೆ ಮನಸ್ಸು ಬರಲಿಲ್ಲ. ಆಮೇಲೆ ಅವಳಿಗೆ ಒಂದು ರೊಟ್ಟಿ ಮಾಡಿದೆ. ಆಮೇಲೆ ಖಾರದ ಚಟ್ನಿ ಇತ್ತು, ಅದನ್ನು ಹಚ್ಚಿ ಪ್ಯಾಕ್ ಮಾಡಿ ಅವಳಿಗೆ ಕಳಿಸಿದ್ವಿ. ಐದು ಗಂಟೆಗೆ ಎದ್ರೂ ಕೆಲಸನೇ ಮುಗಿಯಲ್ಲ. ನನಗಂತೂ ನಿಜ ಹೇಳ್ತಾ ಇದ್ದೀನಿ, ಈ ಶ್ರಾವಣ ಮಾಸ ಶುರುವಾದಾಗಿಂದ ದಿನ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆ ಇದೇ ಏಳೋ ಟೈಮ್ ಆಗಿಬಿಟ್ಟಿದೆ.
ಒಂದಿನ ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊತೀನಿ. ಅದು ಏನಾದರೂ ಒಂದು ಕೆಲಸ ಇರುತ್ತೆ, ಬೇಗ ಏಳಬೇಕಾಗತ್ತೆ. ನೋಡಿ, ನಾನು ಶಾರ್ಟ್ ಕಟ್ಟಲ್ಲಿ ಬದನೆಕಾಯಿ ಎಣ್ಗಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಆದರೆ ಈ ಥರ ಮಾಡೋದಲ್ಲ ಅದು. ನಾನು ಹಳೆಯ ವಿಡಿಯೋಗಳಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ಶ್ರೇಯುಗಂತೂ ಇದು ಭಾಳ ಇಷ್ಟ ಆಗುತ್ತೆ. ನನಗೆ ಯಾಕೋ ಗೊತ್ತಿಲ್ಲ, ಅದು ಅಷ್ಟೊಂದು ಇಷ್ಟ ಆಗಲ್ಲ. ನಂಗೆ ಹೋಳು ಬದನೆಕಾಯಿ ಪಲ್ಯ ತುಂಬ ಇಷ್ಟ ಆಗುತ್ತೆ. ಹಸಿರು ಮೆಣಸೆಲ್ಲ ಹಾಕಿ ಮಾಡ್ತೀನಲ್ವ ಅದು. ಪಲಾವ್ ನೋಡಿ ಅದು ಜಾಸ್ತಿನೇ ಆಗೋಯ್ತು. ಸೋನಾ ಸೋನಾ ಮಸೂರಿ ಅಕ್ಕಿ ಹಾಕ್ತೀವಲ್ವ, ಹಾಗಾಗಿ ಸ್ವಲ್ಪ ಅದು ಜಾಸ್ತಿ ಆಗಿಬಿಡುತ್ತೆ. ನಾನು ಒಂದು ಲೋಟ ಹಾಕಿದರೆ ಸಾಕಿತ್ತು. ಮತ್ತು ಅವಳಿಗೆ ರೊಟ್ಟಿ ಬೇರೆ ಇತ್ತು, ಇಡ್ಲಿ ಬೇರೆ ಇಲ್ಲಿ ತಿಂದಿಲ್ಲಲ್ವ, ಅಷ್ಟು ಬೇಡ ಅಂತೇಳಿ ಸ್ವಲ್ಪ ಬಿಟ್ಟಲು ಕೂಡ ಅವಳು. ಅವಳಿಗೆ ಒಂದು ಹಾಟ್ ಬಾಕ್ಸ್ ತೊಗೋಬೇಕು. ರೊಟ್ಟಿ ಮಾಡೋಕ್ಕೆ ಏನಾಯಿತು ಗೊತ್ತಾ, ರೊಟ್ಟಿ ನಿನ್ನೆ ಹೋಳಿಗೆ ಮಾಡಿದ್ದೆ ಅಲ್ವಾ, ಆ ರೊಟ್ಟಿ ಶೀಟು ಕಳೆದೋಗ್ಬಿಟ್ಟಿದೆ. ತೊಳೆದು ಇಟ್ಟಿದ್ದೀನಿ, ಆದರೆ ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ನೋಡಿ, ಕೆಳಗಡೆ ಈ ಥರ ಶೀಟ್ ಹಾಕಿದೆ, ಮೇಲ್ಗಡೆ ಈ ಥರ ಬಾಳೆಲೆನ ಇಟ್ಬಿಟ್ಟು ರೊಟ್ಟಿನ ಮಾಡಿ ಮಾಡಿದೆ. ಇವತ್ತು ಎಲ್ಲ ರೊಟ್ಟಿನೂ ನಾನು ಇದೇ ಥರ ಮಾಡಿರೋದು. ಎಲ್ಲಿ ಇಟ್ಟಿದ್ದೀನಿ ಅಂತ ತಲೇಲಿ ಹುಳ ಬಿಟ್ಕೊಂಡು ನಾನು ಓಡಾಡ್ತಾ ಇದ್ದೆ. ಮತ್ತು ಅವಳು ರೊಟ್ಟಿ ಅಂದಾಗ ನನಗೆ ತಿಂದದೆ ಹಾಗೆ ಕಳ್ಸೋಕ್ಕೂ ನನಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಹೆಂಗೆಂಗೋ ಮಾಡಿ ರೊಟ್ಟಿ ಮಾಡಿದೆ. ರೊಟ್ಟಿ ಕೂಡ ತುಂಬ ಚೆನ್ನಾಗಾಗಿತ್ತು. ಅವಳು ತುಂಬ ಚೆನ್ನಾಗಿ ರೊಟ್ಟಿ ಹಿಟ್ಟನ್ನು ನಾದಿ ಕೊಡ್ತಾಳೆ. ಬಿಸಿ ಬಿಸಿ ಇರ್ತಾ ನಾದಿದ್ರೆ ನನಗಿಂತ ಚೆನ್ನಾಗಿ ಮಾಡ್ತಾಳೆ ಅಂತಲೇ ಹೇಳ್ಬೋದು. ರೊಟ್ಟಿ ನಾದೋದು ಮಾತ್ರ ತುಂಬ ಚೆನ್ನಾಗಾಗಿತ್ತು ರೊಟ್ಟಿ. ಖಾರ ಚಟ್ನಿ ಇತ್ತಲ್ವ, ಅದಕ್ಕೇ ಅವಳು ತುಪ್ಪ ತಿನ್ನಲ್ಲ, ಹಾಗಾಗಿ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಈ ಥರ ರೋಲ್ ಮಾಡಿ ಬಾಳೆ ಎಲೆ ಒಳಗೇನೆ ಮಡಚಿ ಕೊಟ್ವಿ. ಯಾಕಂದರೆ ಅವಳು ಈ ಸಲ ಬರಬೇಕಿದ್ರೆ ಸೂಟ್ ಕೇಸ್ ಆ ಥರದ್ದೇನೂ ತಂದಿರಲಿಲ್ಲ, ಬಂದಿರೋದೇ ಎರಡು ದಿನ ಅಲ್ವಾ, ಹಾಗಾಗಿ ಬ್ಯಾಗ್ ಮಾತ್ರ ತೊಗೊಬಂದಿದ್ಲು. ಒಂದು ಲ್ಯಾಪ್ಟಾಪ್ ಬ್ಯಾಗು, ಒಂದು ಬಟ್ಟೆ ಬ್ಯಾಗು ತಂದಿದ್ಲು. ಹಾಗಾಗಿ ಸ್ವಲ್ಪ ಈ ಥರ ಯೂಸ್ ಆ್ಯಂಡ್ ಥ್ರೋ ಥರ ಮಾಡಿಕೊಟ್ರೆ ಈಸಿ ಆಗುತ್ತೆ ಅಂತ ಈ ಥರ ನಮ್ಮನೆಯವರು ರೋಲ್ ಮಾಡಿ ಕೊಡ್ತಾ ಇದ್ದಾರೆ. ನೋಡಿ, ಇಷ್ಟು ಪಲಾವ್ ಉಳಿದಿದೆ. ಶ್ರೇಯು ತಿಂತಾನೆ ಅಂತ ಇಟ್ಟೆ, ಆದರೆ ಅವನು ಏನೂ ತಿನ್ನಲಿಲ್ಲ.
ಬೆಳಗ್ಗೆಯಿಂದ ಕೆಲಸ ಕೆಲಸ ಅಂದರೆ ಒಳ್ಳೆ ಮಳೆ ಬಂದು ನಿಂತಂಗೆ ಅನ್ನಿಸ್ತು. ಚಿನ್ನಿನ ಕಳಿಸ್ಬಿಟ್ಟು ನಾನು ರೊಟ್ಟಿ ಉಳ್ಳೆನೂ ಕೂಡ ಮಾಡಿ ಇಟ್ಕೊಂಡೆ. ಅವಳಿಗೆ ಉಳ್ಳೆ ಮಾಡೋಕ್ಕೆ ಬರೋದಿಲ್ಲ. ಈಗ ಟೀ ಕುಡಿತೀನಿ, ನೆಮ್ಮದಿಯಾಗಿ ಕುತ್ಕೊಂಡು ಟೀನ ಕುಡಿಬೇಕು.
ಇವಾಗಲೇ ನನ್ನ ಮುಖನ ನಾನು ನೋಡ್ಕೊತಾ ಇರೋದು, ತಲೆನೂ ಬಾಚ್ಕೊಂಡಿಲ್ಲ, ಏನಿಲ್ಲ. ಮುಖ ತೊಳೆದೊಳೆ ಕೆಲಸ ಶುರು ಮಾಡ್ದವಳೆ ಐದು ಗಂಟೆಯಿಂದ. ಈಗ ಏಳು ಕಾಲ ಆಯಿತು. ಈಗ ನನಗೆ ಪುರ್ಸೊತ್ತು ಸಿಕ್ಕಿದೆ, ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಿನ್ನೆ ಹೋಳಿಗೆ ಮಾಡಿದೆ ಅಲ್ಲ, ರೊಟ್ಟಿ ಇದು ಕವರ್ ಎಲ್ಲಿ ಇಟ್ಟಿದ್ದೀನಿ ಅಂತ ಸಿಗ್ತಾಯಿಲ್ಲ. ಹುಡುಕಿ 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 ನನಗೆ ಈಗ ರೊಟ್ಟಿ ಮಾಡೋಕ್ಕೆ ಬೇಕು, ಬೇರೆ ಕವರು ಇಲ್ಲ ನನ್ನ ಹತ್ರ. ಇವ್ರಿಗೊಂದು ಐದಾರು ಸಲ ಹೇಳಿದ್ದೀನಿ, ಅಮ್ಮನ ಮನೇಲೇ ಇದೆಯಂತೆ ಕವರು, ನಾನು ಹೋಗೂ ಇಲ್ಲಲ್ಲ, ಹಾಗಾಗಿ ಕವರನ್ನ ಅಲ್ಲೇ ಇದ್ದಾವೆ. ನನಗೆ ಹುಚ್ಚು ಹಿಡ್ದಂಗೆ ಆಗ್ಬಿಡ್ತು. ಅದು ಆ ಥರ ಕವರಲ್ಲಿ ಮಾತ್ರ ರೊಟ್ಟಿ ಚೆನ್ನಾಗಾಗುತ್ತೆ. ಅವಾಗೆಲ್ಲ ಸೀರೆಯಲ್ಲಿ ಸೀರೆನ ಒಂದು ಕವರಿಗೆ ಹಾಕಿ ಕೊಡೋರು, ಅದು ಸ್ವಲ್ಪ ದಪ್ಪ ಇರೋದು, ಆ ಕವರಲ್ಲಿ ಅಮ್ಮ ಮಾಡಿಕೊಡೋರು. ಇವಾಗ ಆ ಥರದ್ದು ಕವರ್ ಬರಲ್ಲ, ಈಗ ತೆಳು ಕವರ್ ಬರುತ್ತೆ, ಅದರಲ್ಲಿ ಬರಲ್ಲ ರೊಟ್ಟಿ ಮಾಡೋಕ್ಕೆ. ಇದು ನಮಗೆ ರಬ್ಬರ್ ಶೀಟಿಗೆ ಮಳೆಗಾಲದಲ್ಲಿ ರೈನ್ ಗಾರ್ಡ್ ಅಂತ ಹಾಕ್ತಾರೆ. ಈ ವರ್ಷ ನಮ್ಮ ಮನೇಲಿ ಹಾಕಿಲ್ಲ, ಅದಕ್ಕೆ ಹಾಕೋಕ್ಕೆ ಕವರು ತುಂಬ ಚೆನ್ನಾಗಾಗುತ್ತೆ. ನಾನು ತರಿಸಿಟ್ಕೊತಾ ಇದ್ದೆ, ಅದು ಖಾಲಿ ಆಗಿಬಿಟ್ಟಿದೆ. ಅದು ಈಗ ಹುಚ್ಚಿಡ್ದಂಗೆ ಆಗ್ತಾಯಿದೆ, ಒಂಥರ ಕಿರಿಕಿರಿ ಆಗ್ತಾಯಿದೆ. ನಂಗೆ ಏನಾರು ಒಂದು ವಸ್ತು ಕಳೆದೋದ್ರೆ ಅದನ್ನು ಹಾಗೆ ನಂಗೆ ಅದು ಸಿಗೋ ತನಕ ಒಂಥರ ಹುಚ್ಚು ಥರ ಆಗ್ಬಿಡ್ತೀನಿ ನಾನು, ಹಾಗಾಗಿದೆ. ಯಾಕಂದರೆ ರೊಟ್ಟಿ ಬೇರೆ ಮಾಡೋದಿದೆ, ಅಷ್ಟು ರೊಟ್ಟಿ ಇದೆ, ಹೆಂಗೆ ಮಾಡೋದಂತ ತಲೆ ಓಡಲೇ ಇಲ್ಲ. ನೋಡೋಣ ಅಂತ ಬಾಳೆಲೆ ಹಾಕಿ ಮಾಡಿದೆ, ಚೆನ್ನಾಗಿ ಬಂತು. ಆದರೆ ದೊಡ್ಡ ದೊಡ್ಡ ರೊಟ್ಟಿ ಮಾಡೋಕ್ಕೆ ಬರೋಲ್ಲ, ಅದು ಸಣ್ಣ ಸಣ್ಣದು ಮಾತ್ರ ಮಾಡ್ಬೋದು. ಹಾಗೆ ಮಾಡ್ತೀನಿ. ಚಿನ್ನಿ ಕಳ್ಸೋಕೆ ಬಂದಿದ್ದೀನಿ, ನಂಗೆ ಸಮಾಧಾನನೇ ಇಲ್ಲ, ನನ್ನ ಮನಸ್ಸು ಪೂರ್ತಿ ಅಲ್ಲೇ ಇದೆ. ಅದು ರೊಟ್ಟಿ ಅಂದಮೇಲೆ ನಮ್ಮಲ್ಲಿ ಹಾಗೆ ಹಾಗೆ ಕಳ್ಸಲ್ಲ. ಅವಳು ಬಜ್ಜಿ ನೋಡಿ ಹಂಗೆ ಅಂದ್ಲು. ಆಮೇಲೆ ಬಜ್ಜಿ ಮಾಡಿಕೊಡ್ಲಿಲ್ಲ, ಖಾರ ಚಟ್ನಿ ಇತ್ತಲ್ವ ಅದನ್ನೇ ರೋಲ್ ಮಾಡಿಕೊಡಿ ಅಲ್ಲಿ ತಿಂತೀನಿ ಅಂದ್ಲು. ಪಲಾವ್ ಉಳಿದಿದೆ, ಇಡ್ಲಿ ಉಳಿದಿದೆ, ಆಮೇಲೆ ಪಲಾವ್ ಶೇವ್ ತಿಂತಾನ ಕೇಳ್ತೀನಿ. ಮೊಸರು ಇದೆ, ನಿನ್ನೆ ಅವ್ರ ಡ್ಯಾಡಿ ಮೊಸರು ತಂದಿಯಾರ ನಂದಿನಿ ಅವ್ರದ್ದು ಬಜ್ಜಿ ಮಾಡೋದಕ್ಕೆ ಅಂತ. ನಿನ್ನೆ ಬೇರೆ ನಂಗೆ ಹುಷಾರಿಲ್ದಂಗೆ ಆಯಿತಾ, ಆಮೇಲೆ ನಂಗೆ ಎತ್ತೆತ್ಲಾಗ ಆಗಕ್ಕೆ ಶುರುವಾಯ್ತು. ಹಂಗಾಗಿ ಸುಮ್ಮನೆ ನಾನು ಹೋಗಿ ಮಲಗದೆ. ಅದೇ ಅಂದರು, ನಿನ್ನೆ ನೀವು ಒಂಚೂರು ಉದಾಸೀನ ಮಾಡಿದ್ದಕ್ಕೆ ಹಿಂಗಾಯಿತು ಅಂತ. ನಮ್ಮ ಮನೆ ಎಂಥ ಉದಾಸೀನ ಮಾಡಿದ್ದೀನಿ, ಎಲ್ಲ ಕೆಲಸ ಮಾಡಂಗೆ ಮಾಡಿದ್ದೀನಿ, ಎಲ್ಲದನ್ನೂ ಮಾಡಿದ್ದೀನಿ, ಇನ್ನೆಂಥ ಉದಾಸೀನ ಅಂತ ಅನ್ಕಂಡೆ ಮನಸ್ಸಲ್ಲಿ, ಹೇಳಕ್ಕೆ ಹೋಗಲಿಲ್ಲ. ಸಿಟ್ಟು ಬಂದಾಗ ಯಾರಾದರೂ ಮಾತಾಡಿದ್ರೆ ಏನಾರು ಅನ್ಸುತ್ತೆ, ಹೇಳೋಣ ಅನ್ಸುತ್ತೆ, ಅವಾಗ ಸ್ವಲ್ಪ ಕಂಟ್ರೋಲ್ ಮಾಡಿದರೆ ಸುಮ್ಮನೆ. ನಾನು ಅದಕ್ಕೆ ಏನೂ ಮಾತಾಡೋಕ್ಕೆ ಹೋಗಿಲ್ಲ. ಟೀ ಚೆನ್ನಾಗಿದೆ, ಆದರೆ ಎಂಜಾಯ್ ಮಾಡೋ ಮೂಡಿಲ್ಲ ನನಗೆ, ಹಾಗಾಗಿದೆ. ಶ್ರೇಯು ಎದ್ದೋನೇ ನಂಗೆ ಒಂದು ಲೋಟ ಕಾಫಿ ಬೇಕು ಅಂದೆ, ನಾನು ಹಾಸ್ಟೆಲಲ್ಲಿ ಕಾಫಿ ಕುಡಿತಾನಂತೆ. ನಿನ್ನೆ ರಾತ್ರಿ ಎಲ್ಲ ಅವ್ನ ಬಟ್ಟೆ ಐರನ್ ಮಾಡಿಕೊಂಡು ಬ್ಯಾಗಿಗೆಲ್ಲ ತುಂಬ್ಕೊಂಡ ಬಂದಿದ್ದೆ, ಒಗ್ಯಕ್ಕೆ ಹಾಕಿದ್ದು ಒಳ್ಳೇದಾಯಿತು. ಎಲ್ಲ ಒಣಗಿತ್ತು ಸಂಜೆ ಅಷ್ಟೊತ್ತಿಗೆ, ಬಿಸಿಲು ಬಿಟ್ಟಿತ್ತಲ್ವ. ರಾತ್ರಿ ಎಲ್ಲ ಐರನ್ ಮಾಡಿ ಬ್ಯಾಗಿಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿದ್ದಾನೆ. ನಿನ್ನೆ ನಾನು ಇಲ್ಲೇ ಒಂದು ಬ್ಯಾಗ್ ಬಿಟ್ಟೋಗಿದ್ದೆಲ್ಲ, ಆ ಬ್ಯಾಗು ಕೂಡ ಕಾರಲ್ಲೇ ಇಟ್ಟಿದ್ದೀನಿ, ಬಂದವಳೇನೆ ನಂಗೆ ಮರ್ತು ಹೋಗ್ಬಿಡುತ್ತೆ ಅಂತ.
ಟೀ ಕುಡ್ಕೊಂಡು ಮುಂದಿನ ಕೆಲಸ ಶುರು ಮಾಡ್ತೀನಿ.
ಚಿನ್ನಿ ನಿನ್ನೆ ಪಾಪ ಬಟ್ಟೆನೆಲ್ಲ ಐರನ್ ಮಾಡಿದ್ಲು. ಆದರೆ ನಮ್ಮ ಶ್ರೇಯು ಹಾಸ್ಟೆಲಿಗೆ ಹೋದ್ಮೇಲೆ ತುಂಬ ಕ್ಲೀನ್ ಆಗಿದ್ದಾನೆ. ಆದರೆ ಫಸ್ಟ್ ಸಲ ಬಂದಾಗ ತುಂಬ ನೀಟಾಗಿರ್ತಾ ಇದ್ದ. ಈ ಸಲ ಅವನು ಅಷ್ಟು ಹೈಜಿನ್ನಾಗಿಲ್ಲ, ಆದರೆ ಅವ್ನ ಬಟ್ಟೆಗಳು ಎಲ್ಲ ನೀಟಾಗಿ ಇಟ್ಕೊತಾನೆ. ಚಿನ್ನಿ ಪಾಪ ಎಷ್ಟು ಚೆನ್ನಾಗಿ ಐರನ್ ಮಾಡಿ ಮಡಚಿ ಕೊಟ್ಟರೆ ಅದನ್ನೆಲ್ಲ ಮತ್ತೆ ತೆಗೆದು ಹೊಸ್ದಾಗಿ ಐರನ್ ಮಾಡಿ ಮಡಚಿ ನನ್ನ ಹತ್ರ ಪ್ಯಾಕು ಮಾಡಿಸ್ಕೊಂಡ. ನಾನು ಅದೇ ಅಂತ ಇದ್ದೆ, ಮಕ್ಕಳನ್ನ ಹಾಸ್ಟೆಲಿಗೆ ಬಿಟ್ಟರೆ ಎಷ್ಟು ಇಂಡಿಪೆಂಡೆಂಟ್ ಆಗಿರೋದನ್ನು ಕಲೀತಾರೆ ಅಂತ. ಖುಷಿ ಆಯಿತು ನನಗೆ. ನೋಡಿ ನನ್ನ ರೊಟ್ಟಿ ಮಾಡೋ ಅವಸ್ಥೆ ಎಲ್ಲಿ ಹೋಯಿತು ಅಂತ ನಾನು ಅದನ್ನೇ ತಲೆಯಲ್ಲಿ ನೂರು ಸಲ ಯೋಚನೆ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡಿದವಳು ತೊಳೆದು ಪಾತ್ರೆ ಒರೆಸೋದ್ರಲ್ಲೇ ಹಾಕಿದ್ದೀನಿ ಅಂತ ಇಡೀ ಮನೆ ಹುಡುಕಿದ್ದೀನಿ, ಹುಡುಕದೇ ಇರೋ ಜಾಗನೇ ಇಲ್ಲ, ಇಂಚಿಂಚು ಹುಡುಕಿದ್ದೀನಿ. ಆದರೆ ಎಲ್ಲಿ ಹುಡುಕಿದ್ರು ಅದು ನನಗೆ ಸಿಗಲೇ ಇಲ್ಲ. ಆಮೇಲೆ ನೋಡಿ ಇದೇ ಐಡಿಯಾದಲ್ಲಿ ಮಾಡಿದೆ. ಆದರೆ ಒಂದು ಸ್ವಲ್ಪ ದಪ್ಪ ಬರ್ತಾಯಿತ್ತು ರೊಟ್ಟಿ, ಆದರೆ ಪೂರಿ ಥರ ಉಬ್ತಾಯಿತ್ತು. ಆಮೇಲೆ ಶ್ರೇಯುನು ಕೂಡ ನಾನು ಎಬ್ಸ್ಕೊಂಡು ಬಂದೆ. ಮನೆಯವರು ಕೂಡ ಬಂದಿದ್ದಾರೆ. ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು, ಕೆಲಸ ನಡೀತಾ ಇತ್ತು. ನಮ್ಮದು ಚಾಲಿ ಅಡಿಕೆನ ಕೊಟ್ವಿ, ಹಾಗಾಗಿ ಅವ್ರು ಒಯ್ಯೋದಕ್ಕೆ ಅಂತ ಬಂದಿದ್ದರು. ನಮ್ಮ ಮನೆಯವ್ರು ಅಲ್ಲೇ ಆದರು, ಅವರು ಬೇಗನೆ ಬಂದರು. ನಾನೊಂದು ಸ್ವಲ್ಪ ರೊಟ್ಟಿ ಮಾಡಿದೆ, ಆಮೇಲೆ ಆಫ್ ಮಾಡಿ ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಶ್ರೇಯುಗೆ ಬಿಸಿ ಬಿಸಿ ರೊಟ್ಟಿ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ನೋಡಿ ನಮ್ಮ ಮಕ್ಕಳು ಹೇಗೆ ಅಂದರೆ ನಾವು ಎಷ್ಟೇ ಇದಾದ್ರೂ ಅವರಿಗೆ ನಮ್ಮ ಟ್ರೆಡಿಷ್ನಲ್ ಫುಡ್ಡೇ ಇಷ್ಟ ಆಗುತ್ತೆ. ಅವ್ನು ಫೋನಲ್ಲೇ ಫಸ್ಟು ಹೇಳಿರ್ತಾನೆ, ರೊಟ್ಟಿ ಮಾಡು ಮಮ್ಮಿ, ನನಗೆ ಎಣ್ಗಾಯಿ ಪಲ್ಯ ರೊಟ್ಟಿ ಮಾಡು ಮಮ್ಮಿ ಅಂತ. ಹ್ಞೂ ಅಂತ ಹೇಳಿದೆ. ನಮಗೆ ಎಷ್ಟೇ ಕಷ್ಟ ಆದರೂ ಅಷ್ಟೇ, ನನಗೆ ಮಕ್ಕಳನ್ನ ಅವ್ರಿಗೇನು ಬೇಕೋ ಅದನ್ನು ತಿನ್ನಿಸಿ ಅವ್ರಿಗೇನು ಉ ಅಂದರೆ ಉಣ್ಸಿ ಕಳಿಸ್ತಿದ್ರೆ ನನಗೆ ಸಮಾಧಾನ ಆಗೋದಿಲ್ಲ. ನಮ್ಮ ಮನೆಯವರು ಅಂತಿರ್ತಾರೆ, ಬೇರೆ ಏನಾದರೂ ಈಸಿ ತಿಂಡಿ ಮಾಡ್ಕೊಳ್ಳೋದಲ್ವಾ ಅಂತಿದ್ದರು. ಆದರೂ ಪಾಪ ಅವಕ್ಕೆ ಎಲ್ಲಿ ಸಿಗುತ್ತೆ ಅಲ್ವಾ, ಅಲ್ಲಿ ಹಾಸ್ಟೆಲಲ್ಲಿ ಬೇರೆ ಎಲ್ಲ ತಿಂಡಿ ಸಿಗುತ್ತೆ, ನಮ್ಮ ಟ್ರೆಡಿಷ್ನಲ್ ರೆಸಿಪಿಗಳು ಎಲ್ಲಿ ಸಿಗುತ್ತೆ ಅವ್ರಿಗೆ? ಅಕ್ಕಿ ರೊಟ್ಟಿ ನಮ್ಮ ಲಿಂಗಾಯತರ ಅದೊಂದು ಜೀವಾಳ ಅಂತಲೇ ಹೇಳ್ಬೋದು. ಹೋಳಿಗೆನಾದರೂ ತಿನ್ನೋದು ಬಿಡ್ತಾರೆ, ರೊಟ್ಟಿ ಮಾತ್ರ ತಿನ್ನೋದನ್ನು ಬಿಡೋದಿಲ್ಲ. ಹಾಗೆಯೇ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ರಕ್ಷಾಬಂಧನ್ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಚಿನ್ನಿ ಟ್ರೈನ್ ಕೂಡ ಬೇಗ ಬಂತು ಅಂತ ಹೇಳಿದ್ರು, ನಾನು ಹೇಳೋದನ್ನು ಮರೆತು ಬಿಟ್ಟೆ. ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ನಾಳೆ ಶ್ರೇಯುನ ಹಾಸ್ಟೆಲಿಗೆ ಬಿಟ್ಟು ಬರೋದು ಸ್ವಲ್ಪ ಎಮೋಷ್ನಲ್ ವ್ಲಾಗ್ ಆಗಿರುತ್ತೆ. ಅಲ್ಲಿ ತನಕ ಕಾಯ್ತಾ ಇರಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.